ನಿವೃತ್ತರ ಕೆಲಸದಿಂದ ಸರ್ಕಾರಕ್ಕೆ ಹೊರೆ.
ಸರ್ಕಾರದಲ್ಲಿ ಕಳೆದ ಎರಡು ಸಾವಿರದ ಆರನೇ ವರ್ಷದಿಂದ ನಿವೃತ್ತರಾಗಿರ್ತಕ್ಕಂಥ ಅಧಿಕಾರಿಗಳು ಹಾಗೂ ನೌಕರರನ್ನು ಗುತ್ತಿಗೆ ಆಧಾರದ ಮೇಲೆ ಹಾಗೂ ಹೊರಗುತ್ತಿಗೆ ಆಧಾರದ ಮೇಲೆ ಸರ್ಕಾರದಲ್ಲಿ ಅಪಾಯಿಂಟ್ ಮಾಡಿಕೊಂಡು ಅವರಿಗೆ ಒಂದು ಕಡೆ ಪೆನ್ಷನ್ನು, ಇನ್ನೊಂದು ಕಡೆ ಹೊರಗುತ್ತಿಗೆ ಆಧಾರದ ಮೇಲೆ ಕಾಂಟ್ರಾಕ್ಟ್ ಬೇಸಿಸ್ ಸ್ಯಾಲ್ರಿ ಎರಡೂ ಕೊಟ್ಕೊಂಡು ಬರ್ತಾಯಿತ್ತು. ಇದು ಆ್ಯಕ್ಚುಲಿ ಇದು ಭಾಳ ಈ ಆದೇಶ ಒಂಥರ ಅನ್ಯಾಯ ಅಂತಲೇ ಹೇಳ್ಬೋದು. ಆದರೆ ಎರಡು ಸಾವಿರದ ಹದಿನಾರರಲ್ಲಿ ಒಂದು ಸಾರಿ ಒಂದು ಆದೇಶ ಮಾಡಿದ್ದಾರೆ, ಇನ್ನು ಮುಂದೆ ಯಾರನ್ನು ಹೊರಗುತ್ತಿಗೆ ಆಧಾರದ ಮೇಲೆ ನಿವೃತ್ತ ನೌಕರನ್ನು ತಗೋಬಾರ್ದು, ಅದನ್ನು ಬಿಡುಗಡೆ ಮಾಡಿ ಅಂತ ಬಿಟ್ಟು ಮಾಡಿದರು. ಆದರೂ ಸಹ ಕಳೆದ ಎಂಟು ವರ್ಷದಿಂದ ಇದೇ ಥರನೇ ನಡ್ಕೊಂಡು ಬರ್ತಾಯಿದೆ. ಎರಡು ಸಾವಿರದ ಆರರಿಂದ ನಡ್ಕೊಂಡು ಬರ್ತಾಯಿತ್ತು. ಆ ಎರಡು ಸಾವಿರದ ಹದಿನಾರರಲ್ಲಿ ಮಾಡಿರ್ತಕ್ಕಂಥ ಆದೇಶ ಕೂಡ ಉಲ್ಲಂಘನೆ ಮಾಡಿ ಈಗಲೂ ಕೂಡ ಇದೇ ಥರ ಹೊರಗುತ್ತಿಗೆ ಆದೇಶದ ಮೇಲೆ ತಗೊತಾ ಇದ್ರು. ಸೊ ಇದೇನಾಗಿದೆ, ಈಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜನವರಿ ಒಂಬತ್ತನೇ ತಾರೀಕಿದ್ದು ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಒಂದು ಆದೇಶ ಬಿಡುಗಡೆ ಮಾಡಿದ್ದಾರೆ. ಹೊರಗುತ್ತಿಗೆಯವರನ್ನ ಬಿಡುಗಡೆ ಮಾಡಿಬಿಡಿ, ಸರ್ಕಾರಕ್ಕೆ ನೂರ ನೂರು ಕೋಟಿಗೂ ಹೆಚ್ಚು ಬೊಕ್ಕಸಕ್ಕೆ ನಷ್ಟ ಆಗ್ತಾಯಿದೆ ಅಂತ ಬಿಟ್ಟು ಒಂದು ಇಂಪ್ಲಿಮೆಂಟ್ ಇದು ಮಾಡಿದ್ದಾರೆ, ಒಂದು ಆದೇಶ ಟಿಪ್ಪಣಿ ಹೊರಡಿಸಿದ್ದಾರೆ. ಅದನ್ನು ರಜನೀಶ್ ಗೋಯಲ್ ಚೀಫ್ ಸೆಕ್ರೆಟರಿ ಅವರು ಇಪ್ಪತ್ತ್ಮೂರನೇ ತಾರೀಕು ಇಂಪ್ಲಿಮೆಂಟ್ ಮಾಡಿದ್ದಾರೆ. ಇಷ್ಟಾದರೂ ಸಹ ಎಲ್ಲ ಇಲಾಖೆಗಳಲ್ಲಿ, ನಿಗಮ ಮಂಡಳಿಗಳಲ್ಲಿ, ಬೋರ್ಡ್ಗಳಲ್ಲಿ, ಕಾರ್ಪೊರೇಷನ್ಗಳಲ್ಲಿ ಎಲ್ಲ ಕಡೆಯೂ ಸ್ವಾಯತ್ತ ಸಂಸ್ಥೆಗಳು, ಸರ್ಕಾರದ ಅಧೀನದಲ್ಲಿರ್ತಕ್ಕಂಥ ಎಲ್ಲ ಸಂಸ್ಥೆಗಳಲ್ಲೂ ಈಗಲೂ ಹೊರಗುತ್ತಿಗೆ ಮೇಲೆ ಕೆಲಸ ನಿರ್ವಹಿಸ್ತಾ ಇದ್ದಾರೆ ಅಧಿಕಾರಿಗಳು ಹಾಗೂ ಚಾಲಕರು, D T P operators, group D ಕ್ಲರ್ ಕ್ಲರ್ಕ್ಗಳು, ಟೈಪಿಸ್ಟ್ಗಳು, ಸ್ಟೆನೋಗ್ರಾಫರ್ಸು, ಮೊರವರು ಈ ಕಡೆ I A S officers ಕೂಡ ನಿವೃತ್ತ ಆಗಿರ್ತಕ್ಕಂಥ ಅವರು ಕೂಡ ಅಧಿಕಾರ ಇದರಲ್ಲಿ ಮುಂದುವರಿಸ್ಕೊಂಡು ಹೋಗ್ತಾನೆ ಇದ್ದಾರೆ. ಸೊ ಇದರಿಂದ ಏನಾಗ್ತದೆ, ಅವ್ರಿಗೆ ವೆಹಿಕಲ್ ಫೆಸಿಲಿಟೀಸು ಎಲ್ಲ ಟಿ ಎ ಡಿ ಎಮ್ ಎಮ್ ಎಲ್ಲ ಅವ್ರಿಗೆ ಏನೇನು ಬೇಕೋ ಎಲ್ಲ ಸಹಕಾರ ತಗೊ ಪಡಿತಾ ಇದ್ದಾರೆ ಅವರು. ಸೊ ಇದರಿಂದ ಏನಾಗ್ತಾಯಿದೆ, ಯೂತ್ಸ್ಗೆ ಅಪಾಯಿಂಟ್ಮೆಂಟ್ ಇಲ್ಲದೆ ಇವತ್ತು ದಿವಸ ಭಾಳ ಅನ್ಯಾಯ ಆಗ್ತಾಯಿದೆ. ಈಗ ನನಗೆ ತಿಳಿದ ಮಟ್ಟಿಗೆ ಎರಡು ಲಕ್ಷ ಎಂಬತ್ತು ಸಾವಿರ ಎಕ್ಸಿಸ್ಟಿಂಗ್ ವೇಕೆನ್ಸೀಸ್ ಇದೆ ಸರ್ಕಾರದಲ್ಲಿ, ಇವತ್ತವರೆಗೂ ಫಿಲಪ್ ಮಾಡಿಲ್ಲ. ಇದ್ರ ಬಗ್ಗೆ ಕಾಳಜಿನೇ ಇಲ್ಲ ಸರ್ಕಾರಕ್ಕೆ. ಅದೇ ಒಬ್ಬ I A S, I P S, I F S ಈ ಥರ I R S, I I I R S ಈ ಥರ ಯಾರಾದರೂ ರಿಟೈರ್ಡ್ ಆಗಿಬಿಟ್ರು ಅಂದರೆ ಇಮ್ಮಿಡಿಯೇಟಾಗಿ ಆ ಜಾಗದಲ್ಲಿ ಬೇರೆಯವ್ರನ್ನ ಅಪಾಯಿಂಟ್ ಪೋಸ್ಟಿಂಗ್ ಮಾಡ್ತಾರೆ, ಅಪಾಯಿಂಟ್ ಮಾಡ್ತಾರೆ, ಎಕ್ಸಿಸ್ಟಿಂಗ್ ವೇಕೆನ್ಸಿ ಅಪಾಯಿಂಟ್ಮೆಂಟ್ ಮಾಡ್ಕೊತಾರೆ. ಆದರೆ ಅದೇ ನೌಕರರು ನೌಕರರು ಕೆಳಗೆ ಕ್ಲಾಸ್ ತ್ರೀ ಆ್ಯಂಡ್ ಕ್ಲಾಸ್ ಫೋರ್ಗೆ ಮಾತ್ರ ಭಾಳ ವಂಚನೆ ಮಾಡ್ತಾಯಿದ್ದಾರೆ. ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ತಗೋತಾರೆ, ಮೋ ಅರ್ಧಂಬರ್ಧ ಸಂಬಳ ಕೊಡ್ತಾರೆ, ಅದು ಮೂರು ತಿಂಗಳು ಐದು ತಿಂಗಳು ಆದ್ರೂ ಸಂಬಳಗಳು ಕೊಡೋದಿಲ್ಲ, ಕೆಲಸಗಳು ಒತ್ತಡ ಜಾಸ್ತಿ ಆಗ್ತಾಯಿದೆ. ಈ ಥರ ಆಗಿದೆ, ಅವ್ರನ್ನೆಲ್ಲ ಯಾರನ್ನೂ ರೆಗ್ಯುಲರೈಸ್ ಮಾಡಿಲ್ಲ. ಮುಖ್ಯವಾಗಿ ಈ ನಿವೃತ್ತ ನೌಕರನ್ನ ಕಳೆದ ಸಾರಿ ನಾನು ಸರ್ಕಾರಕ್ಕೆ ಒಂದು ಪತ್ರ ಬರೆದು ಕೇಳಿದಾಗ ಸಾವಿರದ ಆರುನೂರು ಆರ್ ಟಿ ಐ ರಿಪ್ಲೈಗಳು ನನಗೆ ಬಂದಿದೆ, ನನ್ನ ಹತ್ರ ರೆಕಾರ್ಡ್ಸ್ ಇದೆ. ಸಾವಿರದ ಆರುನೂರು ಆರ್ ಟಿ ಐ ರಿಪ್ಲೈ ಬಂದಿದೆ. ಹೌದು, ನಾವು ತೊಗೊಂಡಿದ್ದೀವಿ, ನಾವು ಇಷ್ಟು ಜನ ತೊಗೊಂಡಿದ್ದೀವಿ ಅಂತ ಎಲ್ಲ ಕಡೆಯಿಂದ ಎಲ್ಲ ನಿಗಮ ಮಂಡಳಿಗಳು, ಕಾರ್ಪೊರೇಷನ್ಗಳು, ಬೋರ್ಡ್ಗಳು, ಇಲಾಖೆಗಳು, Vidhana Soudha, Vikas Soudha, M S building ಎಲ್ಲ ಕಡೆಯೂ ಇವರು ಪಡ್ಕೊಂಡಿದ್ದೀವಿ ಅಂತ ತೊಗೊಂಡಿದ್ದೀವಿ ನಾವು ಕಾಂಟ್ರಾಕ್ಟ್ ಬೇಸ್ ಮೇಲೆ ಅಂತ ನಿವೃತ್ತ ನೌಕರರು ಅಂತ ಅವರೇ ನಮಗೆ ರೈಟಿನಲ್ಲಿ ವಿತ್ ಟಪಾಲ್ ಪೋಸ್ಟ್ ಮಾಡಿ ನನಗೆ ಎವಿಡೆನ್ಸ್ ಕೊಟ್ಟಿದ್ದಾರೆ. ಸೊ ಇಷ್ಟಾದರೂ ಸಹ ಅದನ್ನ ಹೀಗೆ ಮುಂದುವರಿತಾ ಇದ್ದರು. ಬಟ್ ಈಗಲೂ ಸಹ ಇಷ್ಟ ಆಯಿತು ನೋಡಿ, ಈಗಾಗಲೇ ಜನವರಿ ಮಾಡಿದ್ದ ಆದೇಶ ಮುಖ್ಯಮಂತ್ರಿಗಳು ಈಗಾಗಲೇ ಐದು ತಿಂಗಳಾಗೋಯ್ತು, ಸಾಕಷ್ಟು ಕಡೆ ಕೆಲಸ ಮಾಡ್ತಾನೆ ಇದ್ದಾರೆ. ಅವ್ರಿಗೆ ಸರ್ಕಾರದಿಂದ ಬೊಕ್ಕಸದಿಂದ ದುಡ್ಡು ಡ್ರಾ ಮಾಡಿ ಕೊಡ್ತಾನೆ ಇದ್ದಾರೆ. ಅಲ್ಲಿಗೆ ಈ ಆದೇಶಕ್ಕೆ ಏನು ಬಂತು ಕಿಮ್ಮತ್ತು? ಈ ಆದೇಶ ಮಾಡಿ ಈ ಆದೇಶನ ಕೆಲ ಹಂತದ ಅಧಿಕಾರಿಗಳು ಉಲ್ಲಂಘನೆ ಮಾಡ್ತಾ ಇದ್ದಾರೆ ಅಂದರೆ ಇನ್ನು ಸರ್ಕಾರಕ್ಕೆ ಮರ್ಯಾದೆ ಏನು ಬಂತು? ಇನ್ನು ಚೀಫ್ ಸೆಕ್ರೆಟರಿ, ಚೀಫ್ ಮಿನಿಸ್ಟರ್ ಯಾಕೆ ಆ ಹುದ್ದೆಯಲ್ಲಿ ಮುಂದುವರಿಬೇಕು? ನನ್ನ ಅಭಿಪ್ರಾಯ ಹೇಳ್ತಾ ಇದ್ದೀನಿ ಈಗ. I am not against to any officer, government or politicians or anybody. My intention I was to economic government in interest of justice. Crores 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 together loss ಆಗ್ತಾ ಇದೆಯಲ್ಲ, ಅದ್ರ ಬಗ್ಗೆ ನನಗೆ ಭಾಳ ನೋವಾಗ್ತಾ ಇದೆ. ನಾನು ಒಬ್ಬ ರಿಟೈರ್ಡ್ ನಿವೃತ್ತ ನೌಕರನೇ. ನಾನು ಇಪ್ಪ ರಿಟೈರ್ಡ್ ಆಗಿ ಇಪ್ಪತ್ತೊಂದು ವರ್ಷ ಆಯಿತು. I am just eight years. ನಾನು ಯಾಕಪ್ಪ ಹೋರಾಟ ಮಾಡ್ತಾಯಿದ್ದೀನಿ ಅಂತಂದರೆ, ಯೂತ್ಸ್ಗೆ ಪಾಪ ಅಪಾಯಿಂಟ್ಮೆಂಟ್ಸ್ ಇಲ್ಲದೆ ಒದ್ದಾಡ್ತಾ ಇರಲ್ಲ, ಅಷ್ಟು ಡಿಗ್ರಿಗಳು ಮಾಡಿಕೊಂಡು ಎಷ್ಟೋ ಸ ಸ್ಮಾಲ್ ಫ್ಯಾಮಿಲೀಸು ಪಾಪ ಕಷ್ಟಪಟ್ಟು ಮಕ್ಕಳನ್ನೆಲ್ಲ ಓದಿಸಿ ಅವ್ರಿಗೆ ಉದ್ಯೋಗ ಸಿಗ್ತಾ ಇಲ್ಲ ಅಂತಂದರೆ ಅವ್ರ ಬಾಳು ಹೇಗಿರಬೇಕು, ಅವ್ರ ಯೋಚನೆ ಎಷ್ಟಿರಬೇಕು. ಇದರಿಂದ ಸಾಕಷ್ಟು ಜನ ಸೂಸೈಡ್ ಕೂಡ ಮಾಡ್ಕೊತಾ ಇದ್ದಾರೆ. ನಮ್ಗೆ ಬದುಕೋದು ಕಷ್ಟ ಆಗ್ತಾಯಿದೆ, ಉದ್ಯೋಗಗಳು ಸಿಗ್ತಾ ಇಲ್ಲ, ನಾವು ಇಷ್ಟು ಓದಿ ಪ್ರಯೋಜನ ಆಗಿಲ್ಲ ಅಂತ. ಡಿಗ್ರಿ ಓದಿರತಕ್ಕಂಥವರೆಲ್ಲನೂ ಒಂದು ಪಿಯೋನ್ ಕೆಲಸಕ್ಕೆ, ಡ್ರೈವರ್ ಕೆಲಸಕ್ಕೆ ಬರ್ತಾಯಿದ್ದಾರೆ. ಈ ಥರ ಈ ರೀತಿ ಆಗ್ತಾಯಿದೆ. ನನಗೆ ಈ ಈ ಉದ್ದೇಶ ಏನಪ್ಪ ಅಂತಂದರೆ, ನನಗೆ ಸರ್ಕಾರದ ಬೊಕ್ಕಸಕ್ಕೆ ಅನ್ಯಾಯ ಮಾಡ್ತಾ ಇರೋದು ಒಂದು ಕಡೆ, government itself is a property of the public. So ಸಾರ್ವಜನಿಕರ ಸ್ವತ್ತು. ಇದು ಕ ಒಂದು ಉದಾಹರಣೆ ಹೇಳಬೇಕು ಅಂದರೆ, ಯಾರಾದರೂ ಒಬ್ಬ ಕಡೆಯಿಂದ ಒಂದು ರೂಪಾಯಿ ಬರಬೇಕು ಸರ್ಕಾರಕ್ಕೆ ಅಂತಂದರೆ ನೂರು ರೂಪಾಯಿ ಖರ್ಚು ಮಾಡೋದು ಸರಿ, ಆ ಒಂದು ರೂಪಾಯಿ ತಗೋತಾರೆ. ಅದು ಪ್ರೊಸೀಜರ್ ಇರೋದು. ಇವತ್ತಿನ ದಿವಸ ಯಾರು ನಿವೃತ್ತರಾಗಿದ್ದಾರೆ, thirty five years of service or sixty years of age, whichever is earlier, they will be retired from service ಅಂತ ಯಾಕೆ ಮಾಡಬೇಕಾಯಿತು? ಅದನ್ನೇ ಬೇಕಾದ್ರೆ ನೀವು ಒಂದು ಸಾರಿ ಅಪಾಯಿಂಟ್ ಆದಮೇಲೆ ಟಿಲ್ your death ನೀನು ಕಂಟಿನ್ಯೂ ಮಾಡ್ಬೋದು ಅದೇ ಅದೇ ಸರ್ವೀಸಲ್ಲಿ ಅಂತ ಯಾಕೆ ಆದೇಶ ಹೊರಡಿಸಿಲ್ಲ ಮತ್ತೆ? ಸೊ ಈ ಅನ್ಯಾಯನ ನಾನು ಉಗ್ರವಾಗಿ ಖಂಡಿಸ್ತಾ ಇದ್ದೀನಿ. ಇಷ್ಟು ಆದೇಶ ಮಾಡಿ ಕೂಡ ಇವರು ಈ ಆದೇಶಕ್ಕೆ ಬೆಲೆ ಇಲ್ಲ ಅಂತಂದರೆ ಅಲ್ಲಿಗೆ ಅಡ್ಮಿನಿಸ್ಟ್ರೇಷನ್ನು ವೀಕ್ ಇದೆ ಅಂತ ಇದರಲ್ಲೇ ಎತ್ತಿ ತೋರಿಸ್ತಾ ಇದೆ.
ಸರ್ಕಾರದಲ್ಲಿರುವ ಒಟ್ಟು ಖಾಲಿ ಹುದ್ದೆಗಳೆಷ್ಟು?
ಈ ಕೂಡಲೇ ನಾನು ಮ ಸರ್ಕಾರದಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ, ಮಾನ್ಯ ಮುಖ್ಯಮಂತ್ರಿಗಳಲ್ಲಿ, ನಿಮ್ಮ ಆದೇಶಕ್ಕೆ ಮೂರು ಕಾಸಷ್ಟು ಬೆಲೆನೂ ಇಲ್ಲ ಅಂತ ಸಂದರ್ಭದಲ್ಲಿ ನೀವು ಆ ಸ್ಥಳದಲ್ಲಿ ಮುಂದುವರಿಯೋದು ಅಕ್ಷಮ್ಯ ಅಪರಾಧ ಅಂತ ನನ್ನ ಅಭಿಪ್ರಾಯ. ಎರಡನೇದು ಏನು ಅಂತಂದರೆ, ಒಂದು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ ನಾನು, ಸಾರ್ವಜನಿಕ ಆಗಿರ್ಬೋದು ಅಥವಾ ನೌಕರರಿರ್ಬೋದು, ಅಧಿಕಾರಿಗಳಿರ್ಬೋದು, ಯಾರೇ ಇರ್ಬೋದು, ಎಲ್ಲಿ ನಿವೃತ್ತ ನೌಕರರು ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಕೆಲಸ ಮಾಡ್ತಾ ಇದ್ದಾರೆ, ಅವ್ರ ಹೆಸರೇನು, ಅವ್ರ ಹುದ್ದೆ ಏನು, ಅವ್ರಿಗೆ ಎಷ್ಟು ಸಂಬಳ ಬರ್ತಾ ಇದೆ, ಅಂದರೆ ಕಾಂಟ್ರಾಕ್ಟ್ ಬೇಸಿಸ್ ಸ್ಯಾಲ್ರಿ ಎಷ್ಟು ಪಡ್ಕೊತಾ ಇದ್ದಾರೆ, ಆ ಡೀಟೇಲ್ಸು ಆ ಅಕ್ವಿಟೆನ್ಸ್ ತೆಗೆದು ನೋಡಿದ್ರೆ ಗೊತ್ತಾಗೋಗ್ಬಿಡ್ತಾರೆ ಅದರೊಳಗೆ ಡ್ರಾ ಮಾಡಿರೋದು. ಫೆಬ್ರವರಿಯಿಂದ ಈಚೆಗೆ ಯಾರು ಡ್ರಾ ಮಾಡಿದ್ದಾರೆ ಆ ಮಾಹಿತಿ ನಮಗೆ ನೀವು ಕೊಟ್ಟರಿ ಅಂತಂದರೆ ನಿಮ್ಮ ಹೆಸರು ನಾವು ಬ ಬಹಿರಂಗ ಪಡಿಸೋದಿಲ್ಲ. ಆ ಮಾಹಿತಿ ನಮಗೆ ವಾಟ್ಸಾಪಲ್ಲಿ ಕಳಿಸ್ಬಿಡಿ. ಅದಕ್ಕೆ ನಾನು Vijaya Times ಫೋನ್ ನಂಬರು ಜೊತೆಗೆ ನನ್ನ ಫೋನ್ ನಂಬರು ಮೂರು ಫೋನ್ ನಂಬರು ಕೊಟ್ಟಿರ್ತೀನಿ ಇದರೊಳಗೆ. ಅದಕ್ಕೆ ನೀವು ವಾಟ್ಸಾಪಲ್ಲಿ ಕಳಿಸಿದಿ ಅಂತಂದರೆ ಆ ಆಧಾರನ ಇಟ್ಕೊಂಡು ಸಂಬಂಧಪಟ್ಟ ಮುಖ್ಯಸ್ಥರು ಯಾರು ಇರ್ತಾರೆ, ಸ್ಯಾಲ್ರಿ ಡಿಸ್ಬರ್ಸಿಂಗ್ ಆಫೀಸರೆಲ್ಲ ಮುಖ್ಯಸ್ಥ ಅಂದರೆ ಅಪಾಯಿಂಟಿಂಗ್ ಅಥಾರಿಟಿ, ಅಪಾಯಿಂಟಿಂಗ್ ಅಥಾರಿಟಿ ಯಾರಿದ್ದಾರೆ, ಅವ್ರು ಡೈರೆಕ್ಟ್ರು, ಯಾ ಮ್ಯಾನೇಜಿಂಗ್ ಡೈರೆಕ್ಟ್ರು ಅಥವಾ ಡೈರೆಕ್ಟ್ರು ಬೇರೆ ಯಾರು ಸೆಕ್ರೆಟರಿ ಯಾರಿರ್ತಾರೆ ಅವ್ರ ಮೇಲೆ ಪೊಲೀಸ್ ಕಂಪ್ಲೇಂಟ್ ಲಾಡ್ಜ್ ಮಾಡಿ, ಎಫ್ ಐ ಆರ್ ಹಾಕಿಸಿ, ಚಾರ್ಜ್ ಶೀಟ್ ಫೈಲ್ ಮಾಡಿಸಿ, ಅವ್ರ ಮೇಲೆ ನ್ಯಾಯಾಲಯದಲ್ಲಿ ಮೊಕದ್ದಮೆ ಹಾಕ್ತೀವಿ ಒಂದು. ಎರಡನೇದು, ಇಂಥವ್ರು ಇಂಥವ್ರು ಮಾಡಿದ್ದಾರೆ, ಇಷ್ಟು ನಷ್ಟ ಆಗಿದೆ ಸ ಸರ್ಕಾರದ ಬೊಕ್ಕಸಕ್ಕೆ, ಕೂಡಲೇ ಇವರು ಸ್ಯಾಲ್ರಿ ರಿಕವರ್ ಮಾಡಿ ಇಮಿಡಿಯೇಟಾಗಿ ಅವ್ರನ್ನ ಅಮಾನತಲ್ಲಿ ಇಟ್ಬಿಟ್ಟು ಅವ್ರ ಮೇಲೆ ಎಂಕ್ವೈರಿ ಕಂಡಕ್ಟ್ ಮಾಡಿ ಅಂತ ಹೇಳ್ಬಿಟ್ಟು ಮಾನ್ಯ ಮುಖ್ಯಮಂತ್ರಿಗೆ ಹಾಗೂ ಮುಖ್ಯ ಮುಖ್ಯ ಕಾರ್ಯದರ್ಶಿಗಳಿಗೆ ನಾವು ಪತ್ರ ಬರೆದು ಒತ್ತಾಯ ಮಾಡಬೇಕಾಗುತ್ತೆ. ಅದಕ್ಕೆ ಅವಕಾಶ ಕೊಡಬಾರ್ದು ಅಂತೇಳಿ ಇದೊಂದು ಎಚ್ಚರಿಕೆ ಕೊಡ್ತಾ ಇದ್ದೀನಿ. ದಯವಿಟ್ಟು ಯಾರೇ ಅಧಿಕಾರಿಗಳು ಅಥವಾ ನೌಕರರು ನಿವೃತ್ತ ಆಗಿರ್ತಕ್ಕಂಥ ಯಾರು ಕಂಟಿನ್ಯೂ ಮಾಡ್ತಾ ಇದ್ದಾರೆ ಇವಾಗ, ಅದು ಈಗಲೇ ಕೂಡಲೇ ಬಿಡುಗಡೆ ಮಾಡಿದ್ರೆ ಅದು ನಿಮಗೂ ಗೌರವ ಆಗಿರುತ್ತೆ, ಅದು ಮರ್ಯಾದೆ ಉಳಿಯುತ್ತೆ ಅಂತ ನನ್ನ ಅಭಿಪ್ರಾಯ. ಈ ಥರ ಏನಾದ್ರು ಇದನ್ನೇ ಮುಂದುವರ್ಸೋದು ನಮ್ಗೆ ಗೊತ್ತಾಯಿತು ಅಂತಂದರೆ ನಾವು ಮಾತ್ರ ಖಂಡಿತ ಬಿಡೋದಿಲ್ಲ. ಯಾಕೆಂತಂದರೆ ಇದು ಸಾರ್ವಜನಿಕರ ಸ್ವತ್ತು. The government itself is a property of the public. ಇಷ್ಟ ಬಂದಂಗೆಲ್ಲ ಆದೇಶ ಹೊರಡ್ಸೋಕ್ಕಾಗಲ್ಲ. ಇವತ್ತಿನ ದಿವಸ ಪೊಲಿಟಿಷಿಯನ್ಸ್ ಎಲ್ಲನೂ ಸಂಬಳಗಳು ತೊಗೊಳ್ಳೋದು, ನಿವೃತ್ತ ಮೇಲೆ ಪೆನ್ಷನ್ ತೊಗೊಳ್ಳೋದು, ಇದೆಲ್ಲ ಅನ್ಯಾಯಗಳು ಮಾಡ್ತಾರೆ. ಪೆನ್ಷನ್ ಸ ಒಂದು ಐದು ವರ್ಷ ಸ ಎಲೆಕ್ಟಾಗಿ ಬಂದಮೇಲೆ ಐದು ವರ್ಷ ಆದ ತಕ್ಷಣ ಸಾಯೋವರೆಗೂ ಪೆನ್ಷನ್ ತೊಗೋತಾ ಇರೋದು ಅಂದರೆ ಏನು ಅರ್ಥ ಇದು? ಇದರಿಂದ ಬಕ್ ಬೊಕ್ಕಸಕ್ಕೆ ಭಾಳ ಅನ್ಯಾಯ ಆಗ್ತಾಯಿದೆ. ಆಮೇಲೆ ವೆಹಿಕಲ್ಸ್ ಎಲ್ಲ ಭಾಳ ದುರುಪಯೋಗ ಆಗ್ತಾಯಿದೆ. ಆಮೇಲೆ ಇದು ಮುಖ್ಯವಾಗಿ ಹೇಳಬೇಕು ಅಂದರೆ ಮೂವತ್ತೈದು ವರ್ಷ ಸರ್ವಿಸ್ ಮಾಡಿರ್ತಕ್ಕಂಥ ಅಧಿಕಾರಿ ಅವನಿಗೆ ಲೋಳು ಎಲ್ಲ ಚೆನ್ನಾಗಿ ಅರ್ಥ ಅರ್ಥ ಅರ್ಥಕೊಂಡಿರ್ತಾನೆ ಅವನು, ಏನು ಮಾಡಿದ್ರೆ ಏನಾಗುತ್ತೆ ಅಂತ. ಇದರಿಂದ ಏನಾಗುತ್ತೆ, ಅವರಿಂದ ಕೊಳ್ಳೆ ಹೊಡೆಯೋದು ಜಾಸ್ತಿ ಆಗುತ್ತೆ. ಸರ್ಕಾರದ ಬೊಕ್ಕಸಕ್ಕೆ ಅಪಾರ ನಷ್ಟ ಆಗ್ತಾಯಿದೆ, ಸಿಕ್ಕಾಪಟ್ಟೆ ಕೊಳ್ಳೆ ಹೊಡಿತಾರೆ. ಅದ್ರ ಬಗ್ಗೆ ಕೇಳೋ ಅಧಿಕಾರ ಸರ್ಕಾರಕ್ಕೆ ಇರೋದಿಲ್ಲ. ಯಾಕೆಂದರೆ ನಾನು ಕಾಂಟ್ರಾಕ್ಟ್ ಬೇಸ್ನಲ್ಲಿ ಬಂದಿದ್ದೀನಿ, ನೀವು ಯಾವ ರೈಟ್ಸ್ ಇಲ್ಲ ಹೋಗಿ ನಾನು ಬಿಟ್ಬಿಟ್ಟು ಹೋಗ್ತೀನಿ ಬೇಕಾದ್ರೆ ಅಂತಾರೆ. ಸೊ ಈ ಥರ ಅನ್ಯಾಯಗಳಾಗ್ತಾಯಿದೆ, ಇದು ಹಗಲು ದರೋಡೆ ಆಗ್ತಾಯಿದೆ. ಇದು ಇದನ್ನು ಕೂಡಲೇ ಏನು ಇವತ್ತು ದಿವಸ ಮುಖ್ಯಮಂತ್ರಿಗಳು ಮುಖ್ಯ ಕಾರ್ಯದರ್ಶಿಗಳು ಆದೇಶ ಹೊರಡಿಸಿದ್ದಾರೆ, ಅದನ್ನು ಕಟ್ಟುನಿಟ್ಟಾಗಿ ಪಾಲನೆ ಮಾಡಬೇಕು. ತಪ್ಪಿದಲ್ಲಿ ನಾವು ಇಂಟರ್ಫಿಯರ್ ಆಗ್ಬಿಟ್ಟಿದ್ರ ಬಗ್ಗೆ ಮುಲಾಜಿಲ್ದರೆ ಯಾರೇ ಆಗಿರ್ಬೋದು, ಯಾವುದೇ ಅಧಿಕಾರಿ ಇರ್ಬೋದು, ಯಾವುದೇ ನೌಕರ ಇರ್ಬೋದು, driver, clerk, typist, stenographers, office superintendents, group D ಯಾರೇ ಇದ್ದರೂ ಸರಿ, ಇಮ್ಮಿಡಿಯೇಟಾಗಿ ಅವ್ರನ್ನ ಬಿಡುಗಡೆ ಮಾಡಬೇಕು, ಬಿಡುಗಡೆಗೊಳಿಸ್ಬಿಡ್ಬೇಕು, ತೆಗೆದಾಕ್ಬಿಡ್ಬೇಕು. ಇಲ್ಲದೇ ಇದ್ದರೆ ನಾವು ಮುಂದೆ ಉಗ್ರ ಹೋರಾಟ ಮಾಡ್ತೀವಿ. ಹೋರಾಟಕ್ಕಿಂತ ಹೆಚ್ಚಾಗಿ ನಾವು ಲೀಗಲಾಗಿ ಪ್ರೊಸೀಡ್ ಆಗ್ತೀವಿ ಅಂತಂದ್ಬಿಟ್ಟು ಈ ಸಂದರ್ಭ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಒಟ್ಟು ಎಷ್ಟು ನಿವೃತ್ತ ಅಧಿಕಾರಿಗಳು ಹಾಗೂ ನೌಕರರಿದ್ದಾರೆ?
ನೋಡಿ, ಈಗಾಗಲೇ ನಲವತ್ತು ಸಾವಿರ ಜನ ಹೊರಗುತ್ತಿಗೆ ಆಧಾರದ ಮೇಲೆ ಕೆಲಸ ಮಾಡ್ತಾ ಇದ್ದಾರೆ. Throughout Karnataka for all departments including undertakings, ನಿಗಮ ಮಂಡಳಿಗಳು, ಬೋರ್ಡ್ಗಳು, ಕಾರ್ಪೊರೇಷನ್ಗಳು, ಸ್ವಾಯತ್ತ ಸಂಸ್ಥೆಗಳು ಎಲ್ಲ ಸೇರಿ. ಅದರಲ್ಲಿ ಸರ್ಕಾರ ಇವತ್ತು ತೋರಿಸ್ತಾ ಇದ್ದಾರೆ, ಬರೀ ಸಾವಿರದ ನಾನ್ನೂರು ಜನ ಇದ್ದೀವಿ, ನೂರು ಕೋಟಿ ರೂಪಾಯಿ ಖರ್ಚಾಗ್ತಾಯಿದೆ ಅಂತ ಸರ್ಕಾರನೇ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ನೂರು ಕೋಟಿ ರೂಪಾಯಿ ಮೇಲೆ ಹೆಚ್ಚು ವೆಚ್ಚ ಆಗ್ತಾಯಿದೆ ಸರ್ಕಾರಕ್ಕೆ ಅಂತ. ಇದು ಸುಳ್ಳಿದು, ಇನ್ನೂ ಜಾಸ್ತಿ ವೆಚ್ಚ ಆಗ್ತಾಯಿದೆ. ನಲವತ್ತು ಸಾವಿರ ಜನ ಇದ್ದಾರೆ. ಇವತ್ತು ನಲವತ್ತು ಸಾವಿರದಲ್ಲಿ ಈ ಆದೇಶ ಬಂದ ಮೇಲೆ ಅಬ್ಬಬ್ಬ ಅಂತ ಒಂದು ಹತ್ತು ಸಾವಿರ, ಒಂದು ಇಪ್ಪತ್ತು ಸಾವಿರ ಏನಾದರೂ ಬಿಡುಗಡೆ ಮಾಡಿರ್ಬೋದು. ಮಿಕ್ಕಿದ್ದು ಇನ್ನೂ ಇಪ್ಪತ್ತು ಸಾವಿರ ಜನ ಹಾಗೆ ಕೆಲಸ ಮಾಡ್ತಾನೆ ಇರ್ತಾರೆ. ಇದ್ರ ಬಗ್ಗೆ ಒಂದು ಕಮಿಷನ್ ಆದರೂ ಅಪಾಯಿಂಟ್ಮೆಂಟ್ ಮಾಡಿರಿ. ಮುಖ್ಯ ಮುಖ್ಯಮಂತ್ರಿಗಳೇ, ಕಮಿಷನ್ ಅಪಾಯಿಂಟ್ ಮಾಡಿ. ಎಲ್ಲೆಲ್ಲಿ ತೊಗೊತಾ ಇದ್ದಾರೆ ಅಂತ ಮುಖ್ಯಸ್ಥರಿಗೆ ಡಿಸಿಪ್ಲಿನರಿ ಆ್ಯಕ್ಷನ್ ತೊಗೊಳ್ಳಿ, ಅಂಥವ್ರನ್ನ ಅಮಾನತಲ್ಲಿಡಿ. ಸರ್ಕಾರದ ಆದೇಶನ ಉಲ್ಲಂಘನೆ ಮಾಡದೇ ಇರೋದು ಅಂತಂದರೆ ನಿಮ್ಮ ಆದೇಶಕ್ಕೆ ಬೆಲೆ ಏನು ಬಂತು, ನಿಮ್ಗೇನು ಗೌರವ ಸಿಕ್ತು? ಸರ್ಕಾರನ ಹಾಳು ಮಾಡೋದಕ್ಕೋಸ್ಕರ ಹೊರಟಿರ್ತಕ್ಕಂಥ ಇಂಥ ದುಷ್ಟ ದುರಾಡಳಿತ ನೀಚ ನಿಕೃಷ್ಟ ಅಧಿಕಾರಿಗಳನ್ನ ಕೂಡಲೇ ಕ್ರಮ ತಗೋಬೇಕು ಅಂತ ಬಿಟ್ಟಿದ್ದು. ಸ ಹಾಗೆ ಇದೇ ಸಂದರ್ಭದಲ್ಲಿ ಸರ್ಕಾರದ ಬೊಕ್ಕಸಕ್ಕೆ ಆದಾಯ ಬರ್ತಕ್ಕ ಆದಾಯ ಉಳಿತಾಯ ಬಂದಿರತಕ್ಕಂಥ ಇರೋದಲ್ಲೇ ಆ ಉಳಿತಾಯ ಮಾಡಬೇಕು. ಸರ್ಕಾರದ ಆದೇಶನ ಯಾರು ಉಲ್ಲಂಘನೆ ಮಾಡ್ತಾ ಇದ್ದಾರೆ ಅವ್ರ ಮೇಲೆ ಕಟ್ಟುನಿಟ್ಟಾಗಿ ಕ್ರಮ ತಗೋಬೇಕು ಅಂತೇಳಿ ಈ ಸಂದರ್ಭದಲ್ಲಿ Vijaya Times ಮನವರಿಕೆ ಮಾಡ್ಕೊತಾ ಇದ್ದೀನಿ.
ಸೊ ಅಧಿಕಾರಿಗಳು ಎಷ್ಟಿದ್ದಾರೆ ಒಂದು ಅಂದಾಜಿಗೆ?
ಅದೇ ಹೇಳಿದ್ರೆ ನಲವತ್ತು ಸಾವಿರ ಜನ ಇದ್ದಾರೆ, ಅದರೊಳಗೆ ಹತ್ತು ಸಾವಿರ ಹದಿನೈದು ಸಾವಿರ ಇವ್ರು ತೆಗೆದಿರ್ಬೋದು ಅಷ್ಟೇ.
ತೆಗ್ದಿರ್ತಾರೆ.
ಮಿಕ್ಕಿದವರೆಲ್ಲ ಇಪ್ಪತ್ತು ಸಾವಿರ ಹಾಗೆ ಕಂಟಿನ್ಯೂ ಮಾಡ್ತಾ ಇದ್ದಾರೆ.
ಈ ಸರ್ಕಾರಕ್ಕೆ ಇದರಿಂದ ಯಾವ ರೀತಿ ಹೊರೆ ಆಗುತ್ತೆ ಅಂತ ಹೇಳ್ತೀರಾ ಸರ್?
ಸರ್ಕಾರಕ್ಕೆ ಯಾವ ರೀತಿ ಹೊರೆ ಆಗುತ್ತೆ ಅಂತಂದರೆ, ಈಗ ರಿಟೈ ರಿಟೈರ್ಡ್ ಆದಮೇಲೆ ಅವರಿಗೆ ಪೆನ್ಷನ್ ಬರ್ತಾ ಇದೆ. ಪೆನ್ಷನ್ ಬಂದು thirty five years of service or sixty years of age ಅಂತ ಸರ್ಕಾರ ಮಾಡಿದ್ದಾರೆ. ಅದನ್ನು ಅದಾದಮೇಲೆ ನಿವೃತ್ತ ಆದಮೇಲೆ ತಿರ್ಗಿ ಮತ್ತೆ ಅವ್ರನ್ನ ಪುನರ್ ನೇಮಕ ಮಾಡ್ಕೊತಾರೆ. ಇದು ಅಕ್ಷಮ್ಯ ಅಪರಾಧ. ಇದೊಂದು ಲಾಬಿ, ಇದೊಂದು ದೊಡ್ಡ ಲಾಬಿ ಇದು. ಇದು ಆಮೇಲೆ ಜೊತೆಗೆ ಅವ್ರಿಗೆ ಕಾಂಟ್ರಾಕ್ಟ್ ಬೇಸ್ ಮೇಲೆ ಸ್ಯಾಲ್ರಿ ಬೇರೆ ಕೊಡ್ತಾ ಇದ್ದಾರೆ ಅಂತಂದರೆ one man is getting two salaries from the government. ಅಲ್ಲಿಗೇನು ಅರ್ಥ ಅದು? What about the future of the youths? Appointments ಇಲ್ಲ ಅಂತಂದು ಒದ್ದಾಡ್ತಾ ಇರಬೇಕಾದ್ರೆ ಕಾರಣ ಯಾರು? ಇದೇ ಸರ್ಕಾರನೇ. ಈ ಸರ್ಕಾರದ ದುರಾಡಳಿತೆಯಿಂದ ಈ ಥರ ನಡೀತಾ ಇದೆ. ಅದಕ್ಕೆ ಕಟ್ಟುನಿಟ್ಟಾಗಿ ಇದು ಮಾಡಬೇಕು, ಸ್ಟ್ರಿಕ್ಟಾಗಿ ಇನ್ಸ್ಟ್ರಕ್ಷನ್ಸ್ ಕೊಡಬೇಕು, ಇದ್ರ ಬಗ್ಗೆ ಕಮಿಷನ್ ಅಪಾಯಿಂಟ್ ಮಾಡಬೇಕು. ಮುಖ್ಯ ಮುಖ್ಯಸ್ಥರು ಯಾರು ಇರ್ತಾರೆ, ಯಾವ ಇಲಾಖೆ ಮುಖ್ಯಸ್ಥರು ಅಥವಾ ನಿಗಮ ಮಂಡಳಿಗಳ ಮುಖ್ಯಸ್ಥರು ಯಾರು ಇರ್ತಾರೆ ಅವ್ರ ಮೇಲೆ ಕೂಡಲೇ ಕ್ರಮ ಜರುಗಿಸಬೇಕು. ಆ ಥರ ತಪ್ಪು ಏನಾದರೂ ಕಂಡು ಬಂತು ಅಂತಂದರೆ ನಾವು ಮಾತ್ರ ಎಫ್ ಐ ಆರ್ ಹಾಕ್ಸ್ಬಿಟ್ಟು ಪೊಲೀಸ್ ಕಂಪ್ಲೇಂಟ್ ಲಾಡ್ಜ್ ಮಾಡಿ ನ್ಯಾಯಾಲಯಕ್ಕೆ ಮೊಕದ್ದಮೆ ಹಾಕ್ತೀವಿ. ಜೊತೆಗೆ ಅಂಥ ಅಧಿಕಾರಿ ಮೇಲೆ ಈ ಥರ ಇಷ್ಟು ದುರುಪಯೋಗ ಮಾಡ್ತಾ ಇದ್ದಾರೆ, ಇವ್ ಕೂಡಲೇ ಅವ್ರನ್ನ ಅಮಾನತು ಇಟ್ಬಿಟ್ಟು ಈ ಐದು ತಿಂಗಳಿಂದ ಏನು ಸಂಬಳ ಅವ್ರು ಕೊಟ್ಟಿದ್ದಾರೆ ಆ ಸಂಬಳನ ಅವ್ರ ಸ್ಯಾಲ್ರಿಲಿ, ಆ ಮುಖ್ಯಸ್ಥರ ಸ್ಯಾಲ್ರಿಲಿ ರಿಕವರಿ ಮಾಡಬೇಕು ಅಂತೇಳಿ ಸರ್ಕಾರಕ್ಕೆ ನಾನು ನಿಮ್ಮ ಚಾನೆಲ್ ಮುಖಾಂತರ ಮನವಿ ಮಾಡ್ಕೊತಾ ಇದ್ದೀನಿ.
ಸರ್ಕಾರದಲ್ಲಿರುವ ಒಟ್ಟು ವೇಕೆನ್ಸಿ ಎಷ್ಟಿದೆ ಸರ್? ಒಟ್ಟು ಹುದ್ದೆ, ಖಾಲಿ ಹುದ್ದೆಗಳು.
ಎರಡು ಲಕ್ಷ ಎಂಬತ್ತು ಸಾವಿರ ವೇಕೆನ್ಸೀಸ್ ಇದೆ ಆ್ಯಸ್ ಆ್ಯಂಡ್ ಟುಡೇ. ನಮಗೆ ಎರಡು ಲಕ್ಷ ಎಂಬತ್ತು ಸಾವಿರ ವೇಕೆನ್ಸೀಸು ಅಪಾಯಿಂಟ್ಮೆಂಟೇ ಮಾಡ್ಕೊಂಡ್ರಲ್ಲ, ಇಲ್ಲ ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಅದು ಇದು ತೊಗೊಂಡಿದಾರಲ್ಲ, ಅದೆಲ್ಲ ಎಕ್ಸಿಸ್ಟಿಂಗ್ ವೇಕೆನ್ಸಿ ಆ್ಯಕ್ಚುಲಿ. ಅದನ್ನು ಫಿಲಪ್ ಮಾಡಬೇಕು, ಅದನ್ನು ಫಿಲಪ್ಪೇ ಮಾಡ್ತಾಯಿಲ್ಲ, ವೇಕೆನ್ಸೀಸೇ ಫಿಲಪ್ ಮಾಡ್ತಾಯಿಲ್ಲ. ಅದೇ ಒಬ್ಬ I A S, I P S, I F S, I R S ಇವ್ರು ಯಾವ ಇವರೆಲ್ಲ ಬಂತು ಅಂತಂದರೆ ಅವ್ರಿಗೆಲ್ಲ ಇಮ್ಮಿಡಿಯೇಟಾಗಿ ಅಪಾಯಿಂಟ್ಮೆಂಟ್ ಮಾಡ್ಕೊತಾರೆ. ಈ ಗ್ರೂಪ್ ಡಿ ಮತ್ತು ಗ್ರೂಪ್ ಸಿ ಈ ಎರಡಕ್ಕೆ ಮಾತ್ರ ಯಾರೂ ಏನೂ ಮಾಡ್ತಾಯಿಲ್ಲ. ಈ ಒನ್ ಆ್ಯಂಡ್ ಟೂ ಮಾತ್ರ ಎಂಜಾಯ್ ಮಾಡ್ತಾ ಇದ್ದಾರೆ.
ಸರ್ಕಾರಕ್ಕೆ ನೀವು ಯಾವ ರೀತಿ ಮನವಿ ಮಾಡ್ಕೊಳ್ತೀರಾ ಸರ್ ಇದ್ರ ಬಗ್ಗೆ?
ಇದ್ರ ಬಗ್ಗೆ ಎಲ್ಲ ಸ್ಟೇಟ್ಮೆಂಟ್ ಬೇಕಾದಷ್ಟು ಕೊಟ್ಟಿದ್ದೀವಿ. ಮನವಿ ಮಾಡ್ಕೊಳ್ಳೋದು ಇಂಥದ್ದು ಸರ್ಕಾರ ಮಾಡ್ತಾ ಇರೋದೇ ಶುದ್ಧ ತಪ್ಪು ಅಂತ ಅವ್ರಿಗೆ ಗೊತ್ತಲ್ವಾ? ಸರ್ಕಾರ ಮಾಡ್ತಾ ಇರೋದೇ ಶುದ್ಧ ತಪ್ಪು, ಅದನ್ನು ಮನವಿ ಮಾಡ್ಕೊಳ್ಳೋದು ಏನು ಮತ್ತು ಅವರೇ ಹೇಳ್ತಾ ಇದ್ದಾರೆ ನೂರು ಕೋಟಿ ರೂಪಾಯಿ ಖರ್ಚಾಗಿದೆ ಅಂತ, ಖರ್ಚಾಗ್ತಾಯಿದೆ ಸರ್ಕಾರಕ್ಕೆ ವೆಚ್ಚ ಆಗ್ತಾದೆ ಅಂತ ಅವರೇ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಸಿ ಎಮ್ ಎನ್ನೇ. ಅದು ನೂರು ಕೋಟಿ ಅಲ್ಲ, ಸಾವಿರ ಕೋಟಿಗೂ ಮೇಲಿದೆ.
ಅವ್ರು ಕೊಡ್ತಾರೆ ಸ್ಟೇಟ್ಮೆಂಟ್ ಕರೆಕ್ಟ್ ಫಿಗರ್ ಇಲ್ಲ ಅದು. ಆ್ಯಕ್ಚುಲಿ ಅವರಿಗೆ ಸ್ಟ್ಯಾಟಿಸ್ಟಿಕ್ಸೇ ಸರಿಯಾಗಿಲ್ಲ. ನಾನು ನಾನು ಕೇಳಿದ್ರೆ ಗೌರ್ಮೆಂಟಲ್ಲಿ ಎಲ್ಲ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾಯಿದ್ದಾರೆ. ಇದಕ್ಕೆಲ್ಲ ಕಾರಣ ಕಾರಣ ಏನಪ್ಪ ಅಂತಂದರೆ ಅಧಿಕಾರಿಗಳ ನಿರ್ಭಯ. ಈ ನಿರ್ಭಯದಿಂದ ಈ ಥರ ನಡೀತಾ ಇದೆ. ಕೂಡಲೇ ಯಾವ ಅಧಿಕಾರಿಗಳಾಗಲಿ, ಯಾರು ನೌಕರರಾಗಿದ್ದಾರೆ, ಆ ಇದ್ರ ಮೇಲೆ ಏನು ಹೊರಗುತ್ತಿಗೆ ಆಧಾರದ ಮೇಲೆ ತೊಗೊಂಡಿದ್ದೀರಾ ಅವ್ರು ಈ ಕೂಡಲೇ ಅವ್ರನ್ನ ಇಲ್ಲಿಂದ ಆಚೆ ಆದ್ರೂ ಇಮ್ಮಿಡಿಯೇಟಾಗಿ ಅವ್ರನ್ನ ರಿಲೀವ್ ಮಾಡಿ ಕಳಿಸ್ಬಿಡಬೇಕು. ಯಾಕಂದರೆ ಅವ್ರ ಪೆನ್ಷನ್ ಸಿಗ್ತಾ ಇದೆ, ಜೀವನಕ್ಕೆ ಆಧಾರ ಇದೆ ಅವ್ರಿಗೆ. ನಾವು ಇವ್ರಿಗೇನಿದೆ ಪಾಪ, ಅವ್ರಿಗೆ ಒಬ್ಬೊಬ್ಬ ಮನುಷ್ಯ ಎರಡೆರಡು ಸಂಬಳ ತೊಗೊಂಬಿಟ್ಟು ಮಜಾ ಮಾಡ್ತಾಯಿದ್ರೆ ಅಪಾಯಿಂಟ್ಮೆಂಟ್ ಸರಿ ಸಿಗುತ್ತೆ ಬೇರೆಯವ್ರಿಗೆ. ಕೋಟ್ಯಾಂತರ ಜನ ಇದೆಯಲ್ಲ, ಏಳು ಕೋಟಿ ಜನ ಇದ್ದಾರಲ್ಲ, ಅದ್ರೊಳಗೆ ಅಪಾಯಿಂಟ್ಮೆಂಟ್ಸ್ ಇಲ್ಲ ಅಂತಾನೆ ಸರ್ಕಾರಿ ಕೆಲಸ ಏನು ಅರ್ಥ ಇದು? ಅದಕ್ಕೋಸ್ಕರ ಇದು ಕೂಡಲೇ ಇದನ್ನ ಸ್ಟ್ರಿಕ್ಟಾಗಿ ಅನುಷ್ಠಾನಕ್ಕೆ ತರಬೇಕು ಅಂತ ಹೇಳ್ಬಿಟ್ಟಿದ್ದು ನಾನು ಸರ್ಕಾರಕ್ಕೆ ಮನವಿ ಮಾಡ್ಕೊತಾ ಇದ್ದೀನಿ.